Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊತೀನಿ. ಮತ್ತೆ ಒಂದು ಹೊಸ ವ್ಲಾಗೊಂದಿಗೆ ಮತ್ತೆ ಬಂದಿದ್ದೀನಿ. Welcome or welcome back to my YouTube channel. Please ಇನ್ನೂ ಯಾರೆಲ್ಲ ವೀಡಿಯೋ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ತುಂಬ ದಿನದಿಂದ ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು. ಎಷ್ಟೇ ಟ್ಯಾಬ್ಲೆಟ್ಸ್ ತೊಗೊಂಡ್ರೂ ಕಡಿಮೆನೇ ಆಗಿರಲಿಲ್ಲ. ಸೊ ಹಾಗಾಗಿ ಒಂದ್ಸಲಿ ಬ್ಲಡ್ ಟೆಸ್ಟ್ ಮಾಡಿಸೋಣ ಅಂತ ಬಂದಿದ್ದೀನಿ. ಬ್ಲಡ್ ಟೆಸ್ಟ್ ಡಾಕ್ಟರೇ ರೆಫರ್ ಮಾಡಿದ್ರಿಂದ ಸ್ವಲ್ಪ ನಾನು ಕಡಿಮೆನೇ ಆಗಿಲ್ಲ ಅಂತ ಹೇಳಿದೆ. ಒಂದು ಟೂ ಮಂತ್ಸಿಂದ ಸ್ವಲ್ಪ ಗಂಟ್ಲು ನೋವು ಬರ್ತಾಯಿತ್ತು. ಸೊ ಹಾಗಾಗಿ ಬ್ಲಡ್ ಟೆಸ್ಟ್ ಕೊಡೋಣ ಅಂತ ಬಂದಿದ್ದೀನಿ. ಏನಾಗಿಲ್ಲ, ಸ್ವಲ್ಪ ಲೈಟಾಗಿ ಇನ್ಫೆಕ್ಷನ್ ಆಗಿದೆ. ರಿಪೋರ್ಟ್ ಎಲ್ಲ ಬಂತು. ಸೊ ಲೈಟಾಗಿ ಇನ್ಫೆಕ್ಷನ್ ಆಗಿದೆ, ಬಿಸಿನೀರು ಕುಡೀರಿ, ಕೋಲ್ಡ್ ವಾಟರ್ ಕುಡಿಬೇಡಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬಿಸಿನೀರು ಬೆಳಗ್ಗೆ ಸಂಜೆ ಉಪ್ಪಿನ ನೀರಲ್ಲಿ ಮುಕ್ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅದೆಲ್ಲ ಕಡಿಮೆ ಆಗಿದೆ. ಬ್ಲಡ್ ಟೆಸ್ಟ್ ಕೊಡೋಕ್ಕೆ ಬಂದಿದ್ನಲ್ವ, ಅಮ್ಮು ಕರ್ಕೊಂಡು ಬಂದಿದ್ದೆ. ಸೊ ಹಾಗಾಗಿ ಅವಳು ವೀಡಿಯೋ ಮಾಡಿಬಿಟ್ಟಿದ್ದಾಳೆ, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನಾವಿರೋ ಸುತ್ತಮುತ್ತ ಫುಲ್ ಮರ ಗಿಡಗಳು ಜಾಸ್ತಿ, ತುಂಬಾ ಚೆನ್ನಾಗಿ ಅನಿಸುತ್ತೆ, ತುಂಬ ತಂಪಾಗಿರುತ್ತೆ ಯಾವಾಗಲೂ. ಬಿಸಿಲು ಟೈಮಲ್ಲೂ ಮರ ಕೆಳಗಡೆ ಹೋಗ್ತಾ ಇದ್ದರೆ ತುಂಬ ತಂಪು ಅನಿಸುತ್ತೆ. ನಾವು ಬಿಸಿಲು ಟೈಮಲ್ಲೇ ಬಂದಿದ್ದಿದ್ದು, ಒಂದು ಲೆವೆನ್ ತರ್ಟಿ ಟ್ವೆಲ್ ಓ ಕ್ಲಾಕಿಗೆ ಬಂದಿದ್ವಿ. ಅಮ್ಮು ಯಾವಾಗಲೂ ನನ್ನ ಜೊತೆನೇ ಇರೋಕ್ಕೆ ಇಷ್ಟಪಡ್ತಾಳೆ. ಅವಳು ಚಿಕ್ಕವಳಿದ್ದಾಗಿಂದ ನನ್ನ ಜೊತೆ ಅಟ್ಯಾಚ್ ಆಗಿದ್ದಾಳೆ. ಸೊ ಹಾಗಾಗಿ ನೋಡಿ ಏನು ಹೇಳ್ತಾಳೆ.
ಏನು?
ಪಾರ್ಕ್ ಮಾಡ್ಬೋದಿತ್ತು.
ಪಾರ್ಕಲ್ಲ, ಹಾಸ್ಪಿಟಲ್.
ಏ, ಅದೇ ಮಕ್ ಅಮ್ಮಂದಿರು ಅಲ್ಲಿ, ಅಪ್ಪ ಅಂದಿರು ಅಲ್ಲಿ ಏನಾದ್ರು ಮಾಡ್ಕೊಂಡು ಇಲ್ಲಿ ನಾವು ಆಟಾಡ್ತಿದ್ವಿ.
ಎಲ್ಲಿ?
ಇಲ್ಲಿ ಪಾರ್ಕಲ್ಲಿ ಮಾಡಿದ್ರೆ.
ಅಪ್ಪ ಅಮ್ಮಂದಿರ ಎಲ್ಲಿ ಮಾಡ್ಕೊಂತಾರೆ?
ಅವರು ಟ್ರೀಟ್ಮೆಂಟ್ ತಗೋತಿರ್ತಾರೆ, ನಾವು ಆಟ ಆಡ್ತೀವಿ.
ಏನಾದ್ರು ಬಿದ್ದರೆ ಇಲ್ಲಿ ಹಾಸ್ಪಿಟ್ಲ್ ಐತಲ್ಲ ಪಕ್ಕದಲ್ಲಿ ಎತ್ತಾಕದಂತನ. ಚೆನ್ನಾಗೈತೆ ಹಾಸ್ಪಿಟಲು.
ಹಾಂ.
ಬಾ ಹೋಗೋಣ.
ಅಮ್ಮು ಏನು ಹೇಳ್ತಿದ್ಲು ಅಂತ ಅಂದರೆ, ಹಾಸ್ಪಿಟಲ್ ಸುತ್ತಮುತ್ತ ಸ್ವಲ್ಪ ಪಾರ್ಕ್ ಥರ ಎಲ್ಲ ಮಾಡಿದಾರಲ್ವ, ಸೊ ಹಾಗಾಗಿ ಮಕ್ಕಳು ಮಕ್ಕಳು ಎಲ್ಲ ಪಾರ್ಕಲ್ಲಿ ಆಟಾಡ್ತಿದ್ರೆ ಅಪ್ಪ ಅಮ್ಮಂದಿರು ಪೇ ಹಾಸ್ಪಿಟಲಲ್ಲಿ ತೋರಿಸ್ಕೊಂಡ್ ಬರ್ತಾರೆ, ಅಷ್ಟೊತ್ತವರೆಗೆ ಮಕ್ಕಳೆಲ್ಲ ಪಾರ್ಕಲ್ಲಿ ಆಟಾಡ್ತಾ ಇರ್ತಾರೆ ಅಂತ ಹೇಳ್ತಾ ಇದ್ದಾಳೆ. ಅಷ್ಟು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ, ಮೇಂಟೈನ್ ಮಾಡಿದ್ದಾರೆ. ಮನೆ ಪೇಂಟಿಂಗು, ಮ್ಯಾಟ್ ಹಾಕ್ಸೋದು, ಅದು ಇದು ಕೆಲಸಗಳಲ್ಲೇ ಬ್ಯುಸಿಯಾಗಿ ಹೋಗಿದ್ವಿ. ಸೊ ನಮ್ಮ ಅಕ್ಕನ ಮಕ್ಕಳನ್ನು ಕೂಡ ಹೊರಗಡೆ ಕರ್ಕೊಂಡು ಹೋಗ್ಬೇಕಲ್ವ, ಅವ್ರಿಗೂ ಮನೆಯಲ್ಲೇ ಇದ್ದಿದ್ದು ಅವ್ರಿಗೂ ಕೂಡ ಬೋರ್ ಆಗ್ತಿತ್ತು. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ತುಂಬ ವರ್ಷಗಳಿಂದ ಇಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡಿದ್ರು. ನಮ್ಮಮ್ಮ ಚಿಕ್ಕವಳಿದ್ದಾಗ ರಜಕ್ಕೆ ಬಂದಿದ್ಲು ಒಂದು ಸರಿ ಮದುವೆ ಆಗಿ ಸ್ಟಾರ್ಟಿಂಗಲ್ಲಿ. ಸೊ ಆವಾಗ ಕರ್ಕೊಂಡು ಹೋಗಬೇಕು ಅಂತ ಇದ್ದರು, ಆವಾಗ ಕರ್ಕೊಂಡೋಗೋಕೆ ಆಗಲಿಲ್ಲ. ಇವಾಗ ಟೈಮ್ ಬಂದಿದೆ, ಹೋಗಲೇಬೇಕು ಅಂತ ಹೇಳಿ ನಮ್ಮ ಹಸ್ಬೆಂಡ್ ಎಲ್ಲರನ್ನೂ ರೆಡಿ ಮಾಡಿಸ್ಕೊಂಡು ಕರ್ಕೊಂಡ್ಬಂದಿದ್ವಿ. ನಮ್ಮ ಭಾವ ಕೂಡ ಬಂದಿದ್ದರು. ಸೊ ಹಾಗಾಗಿ ಮಕ್ಳಿಗೂ ಕೂಡ ಹೊರಗಡೆ ಹೋದಂಗಾಗುತ್ತೆ. ನಾವೆಲ್ಲೂ ಹೊರಗಡೆ ದೂರ ಹೋಗೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ಈವ್ನಿಂಗ್ ನಾವು ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿ ಬಂದಿದ್ದು. ಸೊ ಹಾಗಾಗಿ ಹೊರಗಡೆ ಹೋದರೆ ಮಳೆ ಬೇರೆ ಬರುತ್ತಲ್ವ, ಸೊ ಹಾಗಾಗಿ ಇಲ್ಲೇ ಹತ್ತಿರದಲ್ಲಿ ಯಾವ್ದಾದ್ರು ಬೇಗ ಹೋಗಿ ಬೇಗ ಬರೋ ಥರ ಯಾವ್ದಾದ್ರು ಪ್ಲೇಸ್ ಇದ್ದರೆ ಹೋಗೋಣ ಅಂತ ಹೇಳಿ ಹುಡುಕ್ಬೇಕಾದ್ರೆ ನನ್ನ ಹಸ್ಬೆಂಡ್ ಈ ಪ್ಲೇಸ್ಗೆ ಹೋಗ್ಬೇ ಹೋಗಲೇಬೇಕು, ಅಮ್ಮು ಚೋಟು ಇಬ್ಬರೂ ಸ್ವಲ್ಪ ಉದ್ದಾಗಿದ್ದಾರೆ, ಅವ್ರಿಗೆ ಸ್ವಲ್ಪ ಅರ್ಥ ಆಗುತ್ತೆ, ಇವಾಗ ಕರ್ಕೊಂಡೋಗೋಣ ಅಂತ ಹೇಳಿ ನಾವು ಜವಹರ್ ಲಾಲ್ ನೆಹರು ಪ್ಲ್ಯಾನಿಟೋರಿಯಮಿಗೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿತ್ತು. ನಾನು ಏನಿಲ್ಲ ಬರೀ ಹಾಗೆ ಪಿಕ್ಚರ್ಸಲ್ಲಿ ತೋರಿಸ್ತಾರೆ ಅಂತ ಹೇಳಿ ನಿಜವಾಗ್ಲೂ ಸ್ಟಾರ್ಸು, ಮೂನು, ಎಲ್ಲ ಗ್ರಹಗಳನ್ನು ಹತ್ತಿರದಿಂದ ನೋಡಿದಷ್ಟೇ ಖುಷಿ ಆಯಿತು. ನೀವು ಯಾರಾದರೂ ಮಕ್ಕಳನ್ನ ಕರ್ಕೊಂಡೋಗಿ ತೋರಿಸಿ, ಎಕ್ಸ್ಪ್ಲೇನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಆಚೆ ಕೂಡ ಎಕ್ಸ್ಪೆರಿಮೆಂಟ್ ಮೂಲಕ ಒಂದು ಆಟ ಆಡೋದೆಲ್ಲ ಇತ್ತು ಮಕ್ಕಳಿಗೆ, ತುಂಬ ಚೆನ್ನಾಗಿ ಆಟ ಆಡಿದ್ರು. ಈ ಜವಹರ್ ಲಾಲ್ ನೆಹರು ಪ್ಲ್ಯಾನಿಟೋರಿಯಮ್ಗೆ ಟೈಮಿಂಗ್ಸ್ ಇರುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೆ. ಹೊರಗಡೆ ಪಾರ್ಕ್ ಥರ ಮಾಡಿದಾರಲ್ವ, ಅಲ್ಲೆಲ್ಲ ಎಕ್ಸ್ಪೆರಿಮೆಂಟ್ ಮಾಡೋದಿರುತ್ತಲ್ವ, ಸೊ ಅಲ್ಲಿ ಆಟ ಆಡ್ಕೊಳ್ಬೋದು. ಬಟ್ ಒಳಗಡೆ ಶೋ ಥರ ಇರುತ್ತೆ, ಸೊ ಅದಕ್ಕೆ ಟೈಮಿಂಗ್ಸ್ ಇರುತ್ತೆ. ಟೈಮಿಂಗ್ಸಿಗೆ ಕರೆಕ್ಟಾಗಿ ಹೋದರೆ ನೀವು ಕೂಡ ನೋಡ್ಕೊಂಡು ಬರ್ಬೋದು. ನಾವು ಕೂಡ ಕರೆಕ್ಟ್ ಫೈವ್ ಮಿನಿಟ್ಸ್ ಇತ್ತಷ್ಟೇ ಶೋ ಸ್ಟಾರ್ಟ್ ಆಗೋದಕ್ಕೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟಾಯಿತು ಅಂತ, ಸಿಕ್ಸ್ ಫಾರ್ಟಿ ಆಗಿದೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ದೊಡ್ಡವರಿಗೆ ಹಂಡ್ರೆಡ್ ರುಪೀಸು, ಚಿಕ್ಕವರಿಗೆ ಸಿಕ್ಸ್ಟಿ ರುಪೀಸು. ಸೊ ಹಾಗಾಗಿ ನೋಡ್ಬೋದು. ಚಿಕ್ಕ ಮಕ್ಕಳನ್ನ ಕರ್ಕೊಂಡೋಗಿ ತೋರಿಸಿದ್ರೆ ಅವ್ರಿಗೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾರಲ್ವ, ಚೆನ್ನಾಗಿ ಅರ್ಥ ಆಗುತ್ತೆ. ಅಮ್ಮು ಮತ್ತು ಬಬ್ಲು ಹೇಗೆಲ್ಲ ಆಟ ಆಡ್ತಿದ್ದಾರೆ. ನಾನು ಮತ್ತು ಮುದ್ದಮ್ಮ ಮಕ್ಕಳೆಲ್ಲ ಸ್ವಲ್ಪ ಬೇಗ ಬಂದಿದ್ದರಿಂದ ಸ್ವಲ್ಪ ಅಲ್ಲಿ ಆಟ ಆಡಿಸ್ಕೊಂಡೆ. ಅದಾದಮೇಲೆ ಶೋಗೆ ಲೇಟಾಯಿತು, ಬನ್ನಿ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ. ಜವಹರ್ ಲಾಲ್ ನೆಹರು ತಾರಾಲಯ ತುಂಬಾ ಚೆನ್ನಾಗಿದೆ. ಮೂರು ವರ್ಷಕ್ಕಿಂತ ಚಿಕ್ಕ ಮಕ್ಕಳನ್ನ ಅಲೋ ಮಾಡಲ್ಲ, ಯಾಕಂದರೆ ಫುಲ್ ಸೈಲೆನ್ಸ್ ಆಗಿರುತ್ತೆ, ಲೈಟ್ಸ್ ಎಲ್ಲ ಆಫ್ ಮಾಡಿರ್ತಾರಲ್ವ. ಸೊ ಹಾಗಾಗಿ ಅವರು ಗಲಾಟೆ ಮಾಡೋದು ಜಾಸ್ತಿ ಆಗುತ್ತೆ. ಆದರೂ ಕೂಡ ನಮ್ಮ ಬಬ್ಲು ಮತ್ತು ಮುದ್ದಮ್ಮ ಇಬ್ಬರು ಸ್ವಲ್ಪ ಸೌಂಡ್ ಮಾಡ್ತಾಯಿದ್ರು. ಫುಲ್ ನಿಶಬ್ದವಾಗಿರಬೇಕು, ಸೌಂಡೆಲ್ಲ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ನಾಲ್ಕು ವರ್ಷ ಮಕ್ಕಳನ್ನ ಮಾತ್ರ ಅಲೋ ಮಾಡ್ತಾರೆ. ನಾಲ್ಕು ವರ್ಷದಿಂದ ಮೇಲ್ಪಟ್ಟ ಮಕ್ಕಳನ್ನೆಲ್ಲ ಅಲೋ ಮಾಡ್ತಾರೆ. ನೋಡಿ ನಮ್ಮ ಮುದ್ದಮ್ಮ ಹೇಗೆ ಸೈಲೆಂಟಾಗಿದ್ದಾಳೆ. ಸ್ವಲ್ಪ ಅವಳು ಕೂಡ ಹೆದರ್ಕೋತಿದ್ಲು. ನಮ್ಮ ಹಿಂದೆ ಸೀಟು ಒಂದು ಚಿಕ್ಕ ಪಾಪು ಬಂದಿತ್ತು, ಆ ಪಾಪು ಕೂಡ ಕರೆಂಟೆಲ್ಲ ಆಫ್ ಮಾಡಿದ್ರಲ್ವ, ಸೊ ಈ ಥರ ಬ್ರೈಟಾಗಿ ಕಾಣಿಸ್ತಾ ಇರುತ್ತೆ ಮೇಲೆ. ನಮ್ಮದು ಆಕಾಶದಲ್ಲಿ ಸ್ಟಾರ್ಸು, ಮೂನು ಹಾಗೆ ಪ್ಲ್ಯಾನೆಟ್ಸ್ ಎಲ್ಲ ಹೇಗಿರುತ್ತೆ ಅದನ್ನೆಲ್ಲ ತೋರಿಸ್ತಾರೆ. ತುಂಬ ಹತ್ತಿರದಿಂದ ನೋಡ್ದಂಗೆ ಅನಿಸುತ್ತೆ, ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಕೂಡ ಆದರು ಮಕ್ಕಳು. ನಮ್ಮಮ್ಮವರೆಲ್ಲ ಸ್ಟಾರ್ಸ್ ಎಲ್ಲ ಎಷ್ಟೊಂದು ಸ್ಟಾರ್ಸ್ ಎಲ್ಲ ತೋರಿಸ್ತಾರಲ್ವ, ಸೊ ಹಾಗಾಗಿ ನಮ್ಮ ಮುದ್ದಮ್ಮನ್ನು ಬಬ್ಲುನು ಅಲ್ಲಿ ನೋಡಿ ಸ್ಟಾರ್ಸ್ ಅಂತ ಹೇಳಿ ಡೈವರ್ಟ್ ಮಾಡ್ಕೊಂಡು ಸ್ವಲ್ಪ ಅವಳಿಗೆ ಅವರೆಲ್ಲ ಗಲಾಟೆ ಮಾಡ್ದಂಗೆ ಕಂಟ್ರೋಲ್ ಮಾಡ್ಕೊಂಡು ಕೂರಿಸ್ಕೊಂಡಿದ್ದೆ. ಬಬ್ಲು ಅವ್ರ ಅಮ್ಮ ಅಪ್ಪನ ಹತ್ರ ಹೋಗೇ ಇರಲಿಲ್ಲ, ನನ್ನ ಜೊತೆನೇ ಕೂತಿದ್ದ. ವಾವ್ ಅಂತ ಜೋರಾಗಿ ಅಷ್ಟು ಸೈಲೆಂಟಾಗಿತ್ತು, ಫುಲ್ ಆಡಿಟೋರಿಯಂ ಥರ ಇತ್ತಲ್ವ ಅದು ಅದು. ಸೊ ಅಲ್ಲಿ ಫುಲ್ ವಾವ್ ಅಂತ ಕೇಳಿ ಕಿರ್ಚ್ಬಿಡ್ತೆ ಜೋರಾಗಿ ಒಂದು ಸರಿ. ಆ ಥರ ಎಲ್ಲ ಮಾಡ್ತಾರೆ ಚಿಕ್ಕ ಮಕ್ಕಳು. ಸೊ ಹಾಗಾಗಿ ಚಿಕ್ಕ ಮಕ್ಕಳನ್ನ ಅಲೋ ಮಾಡಲ್ಲ, ಸ್ವಲ್ಪ ಸೈಲೆಂಟಾಗಿ ಕೂತ್ಕೊಳ್ಳಿ ಅಂತ ಹೇಳಿದ್ರೆ ಕೇಳೋವಂಥ ಮಕ್ಕಳನ್ನ ಅರ್ಥ ಆಗುವ ಅರ್ಥ ಮಾಡ್ಕೊಬೇಕಲ್ವ, ಸುಮ್ಮನೆ ಇರಿ ಅಂತ ಹೇಳಿದ್ರೆ ಅರ್ಥ ಸರಿ ಸೈಲೆಂಟ್ ಆಗ್ತಾರಲ್ವ. ಹಾಗಾಗಿ ಫೋರ್ ಇಯರ್ಸ್ ಎಬೋವ್ ಮಕ್ಕಳನ್ನ ಮಾತ್ರ ಕರ್ಕೊಳ್ತಾರೆ. ಅಲ್ಲಿಂದ ಬಂದಮೇಲೆ ಈ ಥರ ಮಕ್ಕಳನ್ನೆಲ್ಲ ಆಟ ಆಡಿಸ್ತಾ ಇದ್ದೀವಿ.
ನಾಲ್ಕು ಜನನೂ ನಾಲ್ಕು ಕಡೆ ಓಡ್ತಿದ್ರು, ಹಿಡಿಯೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಇಲ್ಲಿ ನೋಡಿ, ನಮ್ಮ ಅಮ್ಮು ಒಂದು ಕಡೆ, ನಮ್ಮ ಚೋಟು ಒಂದು ಕಡೆ, ಮುದ್ದಮ್ಮ ಒಂದು ಕಡೆ, ಹಾಗೆ ನನ್ನ ಹಸ್ಬೆಂಡ್ ಎಲ್ಲರನ್ನೂ ಕರ್ದು ಕರ್ದು ಮಕ್ಕಳನ್ನ ಎಕ್ಸ್ಪ್ಲೇನ್ ಮಾಡಿ ಹೇಳ್ಕೊಡ್ತಾಯಿದ್ರು. ನಮ್ಮ ಅಕ್ಕನೂ ಸ್ವಲ್ಪ ಟಯರ್ಡ್ ಆಗಿದ್ಲು, ಸೊ ಹಾಗಾಗಿ ಅಲ್ಲಿ ಕೂತಿದ್ಲು. ಭಾವ ಮತ್ತು ನನ್ನ ಹಸ್ಬೆಂಡ್ ನಾಲ್ಕು ಜನ ಮಕ್ಕಳನ್ನು ಹಿಡ್ಕೊಳ್ಳೋಷ್ಟೊತ್ತಿಗೆ ಸಾಕಾಗೋಯ್ತು. ನಾನು ಸ್ವಲ್ಪ ಅಲ್ಪ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ನೋಡಿ, ಆ ಕಡೆ ಒಂದು ಸರಿ, ಈ ಕಡೆಗೆ ಒಂದು ಸರಿ. ಚೋಟು ಅಮ್ಮು ಅಂತೂ ಫುಲ್ಲು ಖುಷಿ, ಎಕ್ಸೈಟ್ ಆಗಿಬಿಟ್ಟಿದ್ರು. ಯಾವ ಕಡೆ ಹೋಗೋದು, ಆ ಕಡೆ ಹೋಗೋದಾ, ಈ ಕಡೆ ಹೋಗೋದಾ ಅಂತ. ಬಬ್ಲು ಮತ್ತು ಮುದ್ದಮ್ಮ ಅವನು ಹೋಗಿದ್ದತ್ರ ಇವನು ಹೋಗ್ತಾಳೆ, ಇವಳು ಹೋಗಿದ್ದತ್ರ ಅವನು ಹೋಗ್ತಾನೆ. ಇಲ್ಲಿ ನೋಡಿ, ನನ್ನ ಹಸ್ಬೆಂಡ್ ಕರ್ಕೊಬಂದು ಆಟ ಆಡಿಸ್ತಿದ್ದಾರೆ. ಮೇಂಟೈನ್ ಮಾಡಿ ನೋಡ್ಕೊಬೇಕಲ್ವ, ಎಲ್ಲಾದರೂ ಹೋಗ್ಬಿಟ್ರೆ ಬೆಂಗಳೂರು ಬೇರೆ ಸ್ವಲ್ಪ ಭಯ ನಮಗೆ, ಕಿಡ್ನಾಪು ಹಾಗೆ ಇವಾಗಿಂದು ಹೊರಗಡೆ ನೋಡ್ತಿದ್ದೀರಲ್ವ ಪ್ರಪಂಚದಲ್ಲಿ ಏನೆಲ್ಲ ನಡೀತಾ ಇದೆ. ಸೊ ಹಾಗಾಗಿ ಫುಲ್ ಅಲರ್ಟಾಗಿ ನೋಡ್ಕೊಬೇಕು ಅಂತ ಹೇಳಿ ನೋಡ್ಕೊತಿದ್ದೀವಿ. ನಮ್ಮ ಸ್ವಲ್ಪ ನಮ್ಮ ಬಬ್ಲು ತೀಟೆ, ಎಲ್ಲಿ ಬೇಕೋ ಹಂಗೆ ಓಡ್ಬಿಡ್ತಾನೆ. ಹಾಗಾಗಿ ಅವನನ್ನು ನೋಡ್ಕೊಂಡು ಆಟ ಆಡಿಸ್ತಾ ಇದ್ವಿ. ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಆಯಿತು, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ನಮ್ಮ ಅಮ್ಮಂಗೆ ತುಂಬಾ ಹುಷಾರಿರಲಿಲ್ಲ, ಸೊ ಹಾಗಾಗಿ ಅವರು ಕೂಡ ಮನೆಯಲ್ಲೇ ಇದ್ದರು. ನಾವು ನಾವು ಮಕ್ಳಿಗೆ ಬೋರ್ ಹೊಡಿತಾ ಇತ್ತು ಅಂತ ಹೇಳಿ ಕರ್ಕೊಂಡು ಬಂದಿರೋದಷ್ಟೇ. ತುಂಬ ಚೆನ್ನಾಗಿತ್ತು, ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು. ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ನನ್ನ ಮಗಳು ಇಲ್ಲೇ ಪಕ್ಕದಲ್ಲಿದ್ದಾಳೆ, ಸೊ ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಮಾತಾಡಿದ್ರೆ ಏನು ಅಂದ್ಕೊಳ್ಬೇಡಿ. ಅದಾದಮೇಲೆ ಜವಹರ್ ಲಾಲ್ ನೆಹರು ಪ್ಲ್ಯಾನೆಟೋರಿಯಂ ಇದೆಯಲ್ವ, ಅದರ ಆಪೋಸಿಟ್ಟೇ ಇಂದಿರಾ ಗಾಂಧಿ ಮ್ಯೂಸಿಕಲ್ ಫೌಂಟೇನ್ ಕೂಡ ಇದೆ. ಸೊ ಹಾಗಾಗಿ ಅಲ್ಲಿಗೂ ಕೂಡ ಹೋಗೋಣ ಅಂತ ಹೇಳಿ ಹೋಗೋಣ ಬನ್ನಿ ಹೋಗೋಣ ಬನ್ನಿ ಅಂತ ಹೇಳಿದ್ರು ಮಕ್ಕಳು ಬರ್ತಾನೆ ಇರಲಿಲ್ಲ. ಸೊ ಹಾಗಾಗಿ ಇಲ್ಲೇ ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಡು ಮಕ್ಕಳು ಇಷ್ಟು ಎಂಜಾಯ್ ಮಾಡಿದ್ದು ನೋಡಿ ನಮಗೂ ಕೂಡ ತುಂಬಾ ಖುಷಿ ಆಯಿತು. ನಮ್ಮ ಪ್ಲ್ಯಾನ್ ಇದ್ದಿದ್ದೇ ಬೇರೆ, ಈ ಪೇಂಟಿಂಗ್ ಕೆಲಸ ಮಾಡಿಸಿದ್ದು ಯಾಕಾದರೂ ಮಾಡಿಸಿದ್ವೋ ಇವಾಗ ಅಂತ ಅನ್ನಿಸ್ಬಿಡ್ತು. ಅಷ್ಟು ಕೆಲಸ ಹಿಡೀತು. ಪಾಪ ಮಕ್ಕಳಿಗೆ ಸರಿಯಾಗಿ ನಾವು ಎಲ್ಲೆಲ್ಲೋ ಹೊರಗಡೆ ಹೋಗಬೇಕು ಅಂತ ಎಲ್ಲ ಅಂದ್ಕೊಂಡಿದ್ವಿ, ಅಲ್ಲಿಗೆಲ್ಲ ಕರ್ಕೊಂಡು ಹೋಗೋಕ್ಕೆ ಆಗಲಿಲ್ಲ. ಹಾಗೆ ಹೀಗೆ ಟೈಮ್ ಕಳೆದೇ ಹೋಗೋಯ್ತು. ಈ ಮ್ಯೂಸಿಕಲ್ ಫೌಂಟೇನ್ ಸ್ಟಾರ್ಟ್ ಆಗೋದಕ್ಕೆ ಇನ್ನೂ ತುಂಬಾ ಟೈಮ್ ಇತ್ತು, ಒಂದು ಹಾಫ್ ಆನ್ ಅವರ್ ಮೇಲೇ ಟೈಮ್ ಇತ್ತು. ಸೊ ಹಾಗಾಗಿ ನಿಧಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಇಲ್ಲಿ ಟೀ ಮಾರ್ತಾಯಿದ್ರು, ಎಷ್ಟು ಸಖತ್ತಾಗಿತ್ತು ಅಂದರೆ ತುಂಬಾ ಇಷ್ಟ ಆಯಿತು ನನಗೆ. ಟೀ ಟೇಸ್ಟ್ ಸಖತ್ತಾಗಿತ್ತು, ಚೆನ್ನಾಗಿತ್ತು. ಹಾಗೆ ಮಸಾಲ ಪುರಿ ಕೂಡ ತೊಗೊಂಡು ತಿಂದ್ವಿ. ನಾನಂತೂ ಟೂ ಕಪ್ಸ್ ಟೀ ಕುಡಿದೆ, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ಎಲ್ಲರೂ ಒಂದೊಂದು ಮಸಾಲ ಪುರಿ ತೊಗೊಂಡು ತಿನ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ.
ಮ್ಯಾಮ್, ನಂಗೆ ಮಸಾಲೆ ಪೂರಿ ಬೇಕು.
ಅಷ್ಟು ಹ್ಞೂ ಆಯಿತು, ಕೊಡಿಸ್ತೀನಿ. ಮೈಸೂರಲ್ಲಿ ಹಾಗೆ ಕುಶಾಲನಗರದಲ್ಲಿ ಎರಡೂ ಕಡೆ ನೋಡಿದ್ವಿ ನಾವು, ತುಂಬ ಸರಿ ನೋಡಿದ್ದೀವಿ. ಸೊ ಹಾಗಾಗಿ ಇಲ್ಲೇನು ಅಷ್ಟು ಚೆನ್ನಾಗಿತ್ತು ಮ್ಯೂಸಿಕಲ್ ಫೌಂಟೇನ್ ಅಂತ ಹೇಳಲ್ಲ, ಸಿಂಪಲ್ಲಾಗಿತ್ತು. ಓಕೆ, ನಮ್ಗೆ ಜಾಸ್ತಿ ಹೊತ್ತು ಕೂರೋಕ್ಕಾಗಲಿಲ್ಲ, ನೈಟ್ ಆಗಿದ್ದರಿಂದ ಮಳೆ ಬರೋ ಥರ ಆಗಿತ್ತು. ಸೊ ಹಾಗಾಗಿ ಬೇಗ ಬೇಗ ಹೊರಡೋಣ ಅಂತ ಹೇಳಿ ಇನ್ನೂ ಒಂದು ಫಿಫ್ಟೀನ್ ಮಿನಿಟ್ಸ್ ಇತ್ತು, ಆವಾಗಲೇ ಎದ್ದು ಬಂದುಬಿಟ್ವಿ. ಟೀ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ನಾನಂತೂ ಒನ್ ಟೂ ಕಪ್ ಕುಡ್ದಿದ್ದೀನಿ. ಮುದ್ದಮ್ಮಂಗೂ ಈ ಪುರಿ ಅಂದರೆ ತುಂಬಾ ಇಷ್ಟ. ಅವಳು ಚಿಕ್ಕ ಪಾಪುಯಿಂದನೂ ನಮ್ಮ ಅವ್ವ ತಗೊಬಂದು ಕೊಡ್ತಾಯಿದ್ರು. ಅವಳಿಗೆ ಸ್ವಲ್ಪ ಇಟ್ಟರೆ ತಗೊಂಡು ತಿಂತಾಯಿದ್ಲು. ಆವಾಗಿಂದ ಅಭ್ಯಾಸ ಇದೆ ಇದು. ಇದಂತೂ ಅವಳಿಗೆ ಉಪ್ಪು ಖಾರ ಸ್ವಲ್ಪ ಜಾಸ್ತಿ ತಿಂತಾಳೆ, ಹಾಗಾಗಿ ಖಾರ ಎಲ್ಲ ಹಾಕಿದ್ರಲ್ವ ನೀಟಾಗಿ ತಿನ್ಕೊಂಡು ಆರಾಮಾಗಿ ಕೂತಿದ್ರು. ಬನ್ನಿ ನಮ್ಮ ಮುದ್ದಮ್ಮ ಏನು ಹೇಳ್ತಾಳೆ ಅಂತ ಕೇಳೋಣ. ಮುದ್ದಮ್ಮ, ಇಲ್ಲಿ ಹೋಗಿದ್ವಲ್ಲ ಅಮ್ಮಕ್ಕವ್ರ ಜೊತೆ, ಹೇಗಿತ್ತು?
ಹ್ಞೂ, ಚೆನ್ನಾಗಿತ್ತು,
ಹ್ಞೂ
ಚೆನ್ನಾಗಿತ್ತು.
ಚೆನ್ನಾಯ್ತಾ?
ಹ್ಞೂ,
ನೀರು ಡ್ಯಾನ್ಸ್ ಮಾಡ್ತಲ್ಲ, ಅದು ಹೇಗಿತ್ತು?
ನಾನು thanks ಅಂದೆ.
ನೀನು ಡ್ಯಾನ್ಸ್ ಮಾಡಿದ್ಯಾ?
ನಾನು ಪೂರಿ ತಿಂದ್ಬಿಟ್ಟೆ.
ಪೂರಿ ತಿಂದ್ಬಿಟ್ಟಾ? ಆಮೇಲೆ
ಪೂರಿ ತಿಂದ್ಬಿಟ್ಟೆ.
ಬಬ್ಲು ಅಣ್ಣ,
ಪೂರನ್ನ ಪೂರಿ ತಿಂತವನೇ, ನಾನು ಪೂರಿ ತಿಂದೆ.
ಈಗ ಅಮ್ಮಕ್ಕವರೆಲ್ಲ ಊರಿಗೆ ಹೋದ್ರಲ್ಲ, ನಿನಗೆ ಬೇಜಾರಾಗ್ತಿದ್ಯಾ?
ಹ್ಞೂ, ಬೇಕು ಅಮ್ಮಕ್ಕ. ಹ್ಞೂ, ನೈಟೆಲ್ಲ ಚೆನ್ನಾಗಿದೆಯಾ? ಎಲ್ಲ ನೀರೆಲ್ಲ ಚೆನ್ನಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ವೀಡಿಯೋಸ್ ಎಲ್ಲ ಹೇಗೆ ಬರ್ತಿದೆ?
ವೀರೇಶ್ವರ ಹೇಗೆ ಬರ್ತದೆ?
ಪ್ಲೀಸ್ ಇಷ್ಟ ಆದರೆ
ಪೀಸ್ ಹಾಗೆ ಲೈಕ್ ಮಾಡಿ, ಶೇಕ್ ಮಾಡಿ.
ಲೈಕ್ ಮಾಡಿ, ಆಮೇಲೆ ಹ್ಞೂ ಆಮೇಲೆ ಸಬ್ಸ್ಕ್ರೈಬ್.
ಹ್ಞೂ, ಅಷ್ಟು ಮಾಡಿ.
ಸಾಂಗ್ಸ್ ಎಲ್ಲ ಹಾಕಿದ್ರಲ್ವ, ಸೊ ಬಬ್ಲುನು ಮುದ್ದಮ್ಮನು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಬರೋಲ್ಲ ಅಂತಾನೇ ಇದ್ದರು, ಇಲ್ಲೂ ಕುತ್ಕೊಂಡು ನಮಗೆ ಸ್ವಲ್ಪ ಬೋರ್ ಹೊಡಿತು. ಸೊ ಹಾಗಾಗಿ ಬೇಗ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋದ್ವಿ. ಮುದ್ ಇದಾಗಿತ್ತು ಇವತ್ತಿನ ವಿಡಿಯೋ. ಹೇಗಿತ್ತು? ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care, bye bye.
Bye bye.